ತಮಗಿಷ್ಟ ಬಂದಿರುವಾಗ ಆಟ ಆಡಿದ್ದಾರೆ, ನಿಮ್ಮನ್ನ ಮೂವ್ ಮಾಡಕ್ ಬಿಡಲ್ಲ ನಾವು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Bigg Boss Kannada season ಹನ್ನೆರಡು ಮನೆಯಲ್ಲಿ ಮೊದಲ ಫಿನಾಲೆ ವಾರದ ಕಾವೇರಿದೆ. ಈ ವಾರದ ಕೊನೆಯಲ್ಲಿ ನಡೆಯಲಿರುವ ಮಾಸ್ ಎಲಿಮಿನೇಷನ್ನ ಭೀತಿ ಇರುವ ಕಾರಣ ಮನೆಯಲ್ಲಿನ ಪ್ರತಿ ಟಾಸ್ಕ್ ಕೂಡ ಬದುಕಿ ಉಳಿಯುವ ನಿರ್ಣಾಯಕ ಯುದ್ಧವಾಗಿ ಮಾರ್ಪಟ್ಟಿದೆ. ಇತ್ತೀಚೆಗೆ ಕಾವ್ಯ ಮತ್ತು ರಾಶಿಕಾ ನಡುವಿನ ಒಂದು ನಾಟಕೀಯ ಸ್ಪರ್ಧೆಯು ಗಮನ ಸೆಳೆದಿದೆ. ಈ ಸ್ಪರ್ಧೆಯು ಮನೆಯವರ ಭಾವನಾತ್ಮಕ ಬೆಂಬಲವನ್ನ ತೋರಿಸಿದರೂ ನಿಯಮಗಳನ್ನು ತಪ್ಪಾಗಿ ಅರ್ಥೈಸಿಕೊಂಡ ಕಾರಣ ದುಃಖಕರ ಅಂತ್ಯಕ್ಕೆ ಕಾರಣವಾಯಿತು. ಈ ವಾರವು ಬಹುತೇಕ ಸ್ಪರ್ಧಿಗಳಿಗೆ ತಮ್ಮ ಪ್ರಯಾಣವನ್ನ ಮುಂದುವರಿಸಲು ಇರುವ ಕೊನೆಯ ಅವಕಾಶ. Cockroach Sudhi, Ashwini Gowda, Spandana Somanna ಮತ್ತು ಮಾಳು ಮಾತ್ರವೇ ಫೈನಲಿಸ್ಟ್ಗಳಾಗಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಉಳಿದ ಎಲ್ಲ ನಾಮಿನೇಟ್ ಆದ ಸ್ಪರ್ಧಿಗಳು ಹೊರ ಹೋಗುವ ಅಪಾಯದಲ್ಲಿದ್ದು ಗೆಲ್ಲಲೇಬೇಕಾದ ಒತ್ತಡದಲ್ಲಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಒಂದು ಪ್ರಮುಖ ಟಾಸ್ಕ್ ಅನ್ನ ನೀಡಿದ್ರು. ಕಾವ್ಯ ಮತ್ತು ರಾಶಿಕಾ ನಡುವೆ ನಡೆದ ಈ ಟಾಸ್ಕ್ ಒಂದು ಕಠಿಣ ದೈಹಿಕ ಮತ್ತು ಮಾನಸಿಕ ಸ್ಪರ್ಧೆಯಾಗಿತ್ತು. ಈ ಆಟದಲ್ಲಿ ಸ್ಪರ್ಧಿಗಳು ಒಂದು ಹಲಗೆಯ ಮೇಲೆ ನಡೆಯುತ್ತಾ ಎದುರಾಳಿ ಆಟಗಾರ ಇಟ್ಟಿರುವ ಡಿಸ್ಕ್ಗಳನ್ನು ತಿರುಗಿಸಿ ತಮ್ಮ ಬಣ್ಣದ ಹೆಚ್ಚು ಡಿಸ್ಕ್ಗಳನ್ನು ಮೇಲ್ಬದಿಯಲ್ಲಿ ಇರುವಂತೆ ನೋಡಿಕೊಳ್ಳಬೇಕಿತ್ತು. ಇದು ಸಮತೋಲನ, ತಂತ್ರಗಾರಿಕೆ ಮತ್ತು ತ್ವರಿತ ಕಾರ್ಯಗತಗೊಳಿಸುವಿಕೆಯ ಪರೀಕ್ಷೆಯಾಗಿತ್ತು. ಈ ಟಾಸ್ಕ್ ಪ್ರಾರಂಭವಾಗುತ್ತಿದ್ದಂತೆಯೇ ಮನೆಯವರ ಇತರ ಸದಸ್ಯರಿಂದ ಕಾವ್ಯಗೆ ಸಿಕ್ಕ ಬೆಂಬಲ ಎಲ್ಲರ ಗಮನ ಸೆಳೆಯಿತು. Colors Kannada ಬಿಡುಗಡೆ ಮಾಡಿದ ಪ್ರೋಮೋದಲ್ಲಿ Jhanavi, ಗಿಲ್ಲಿ ನಟ, Rakshitha Shetty, ಮಲ್ಲಮ್ಮ ಮತ್ತು Dhanush ಸೇರಿದಂತೆ ಅನೇಕ ಸ್ಪರ್ಧಿಗಳು ಕಾವ್ಯ ಗೆಲ್ಲಲಿ ಎಂದು ಅವರಿಗೆ ಸಂಪೂರ್ಣ ಬೆಂಬಲ ಸೂಚಿಸಿದರು. ಕಾವ್ಯರ ಗೆಲುವಿಗಾಗಿ ಕೂಗುವ ಮೂಲಕ ಮನೆಯೊಳಗೆ ಕಾವ್ಯ ಹೊಂದಿರುವ ಬಲವಾದ ಸಂಬಂಧಗಳನ್ನು ಇದು ತೋರಿಸುತ್ತೆ. ಆದರೆ ಕಾವ್ಯಗೆ ಸಿಕ್ಕಿದ್ದ ಬೆಂಬಲ ಅಲೆ ನಿಯಮ ಉಲ್ಲಂಘನೆಯಾಗಿದ್ದರಿಂದ ಸಂಪೂರ್ಣವಾಗಿ ಕುಸಿಯಿತು. ಟಾಸ್ಕ್ ಮುಂದುವರಿದಾಗ ಕಾವ್ಯ ಅವರು ಮಾಡಿದ ಒಂದು ದೊಡ್ಡ ತಪ್ಪಿನಿಂದ ಆಟಕ್ಕೆ ನಾಟಕೀಯ ಬ್ರೇಕ್ ಬಿತ್ತು. ಟಾಸ್ಕ್ನ ಮೇಲ್ವಿಚಾರಣೆ ವಹಿಸಿದ್ದ Dhruvanth ಅವರು ಮಧ್ಯಪ್ರವೇಶಿಸಿ ನಿಯಮಗಳ ಪ್ರಮುಖ ಉಲ್ಲಂಘನೆಯನ್ನು ಎತ್ತಿ ತೋರಿಸಿದರು. ಕಾವ್ಯ ಅವರು ಡಿಸ್ಕ್ಗಳನ್ನು ಕೈಯಲ್ಲಿ ಕಲೆಕ್ಟ್ ಮಾಡುತ್ತಾ ತಮಗೆ ಇಷ್ಟ ಬಂದ ಹಾಗೆ ಆಟವಾಡಿದ್ದಾರೆ ಎಂದು Dhruvanth ಹೇಳಿದ್ದಾರೆ. Dhruvanth ಅವರ ತೀರ್ಪು ಸ್ಪಷ್ಟವಾಗಿತ್ತು. ಕಾವ್ಯ ಅವರು ಡಿಸ್ಕ್ಗಳನ್ನು ಸಂಗ್ರಹಿಸಿದ್ದಕ್ಕಾಗಿ ಮತ್ತು ನಿಯಮದ ಮಿತಿಗಳನ್ನು ಮೀರಿದ್ದಕ್ಕಾಗಿ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ಅವರ ಈ ನಡೆ ಟಾಸ್ಕ್ನ ನಿಯಮಗಳಿಗೆ ವಿರುದ್ಧವಾಗಿದ್ದು, ಇನ್ನು ಮುಂದೆ ಅವರನ್ನು ಟಾಸ್ಕ್ನಲ್ಲಿ ಮುಂದುವರಿಯಲು ಬಿಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ತೀರ್ಪು ಟಾಸ್ಕ್ನ ಸಂಪೂರ್ಣ ಗತಿಯನ್ನು ಬದಲಾಯಿಸಿತು. ಕಾವ್ಯ ಅವರು ಹೊಂದಿದ್ದ ನೈತಿಕ ಬೆಂಬಲ ಮತ್ತು ಆರಂಭಿಕ ಅನುಕೂಲವು ತಕ್ಷಣವೇ ಮಾಯವಾಯಿತು. ತೀರ್ಪು ರಾಶಿಕಾ ಪರವಾಗಿ ತಿರುಗಿತು. ಟಾಸ್ಕ್ನ ಪ್ರೋಮೋದಲ್ಲಿ ಕಾವ್ಯ ನಿರಾಶೆ ಮತ್ತು ಬೇಸರದಲ್ಲಿ ಹೋಗುತ್ತಿರುವುದನ್ನ ಕಂಡರೆ ರಾಶಿಕಾ ಮುಖದಲ್ಲಿ ಗೆಲುವಿನ ನಗು ಕಾಣಿಸುತ್ತಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.